ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಇದರಲ್ಲಿ Makara ರಾಶಿಯ ಮಾಸ ಭವಿಷ್ಯ ತೆಗೆದುಕೊಂಡಾಗ Makara ರಾಶಿಯವರಿಗೆ ನೋಡಿ, ಶನಿಯ ಮೂರನೇ ಸ್ಥಾನದಲ್ಲಿ ಯೋಗ, ಅಂದರೆ 7.5 ಬಿಟ್ಟೋದಂತಹ ಸಂದರ್ಭ. ಜೊತೆಯಲ್ಲಿ ಆರನೇ ಮನೆಯಲ್ಲಿ ಗುರುವು ಒಂದು ರೀತಿಯಾದಂಥ ಅದು ಮಿಶ್ರದಲ್ಲಿರುತ್ತೆ. ಮತ್ತು ಎಂಟನೇ ಮನೆಯಲ್ಲಿ ಇವರಿಗೆ ಶುಕ್ರ ಬಂದ್ಬಿಡ್ತಾರೆ. ಇದೇ ಪ್ರಾಬ್ಲಮ್ಮು. ಒಂಬತ್ತನೇ ಮನೆಯಲ್ಲಿ ರವಿ ಬುಧ ಚೆನ್ನಾಗಿದ್ದಾರೆ, ಎಂಟನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಬರೋದ್ರಿಂದ ಒಂದು ರೀತಿಯಾದಂಥ ಹಣಕಾಸಿನ ಗೊಂದಲ, ಹಣಕಾಸಿನ ನಷ್ಟ, ತೊಂದರೆ, ತಾಪತ್ರೆಗಳನ್ನು ಈ Makara ರಾಶಿಯವರು ಕಾಣ್ತಾರೆ. ತುಂಬ ಚೆನ್ನಾಗಿತ್ತಲ್ಲ ಗುರುಗಳೇ ಅಂತ ಅಂದರೆ ಖಂಡಿತವಾಗಿ ನಿಮಗೆ ಹಣಕಾಸಿನ ವ್ಯವಹಾರದಲ್ಲಿ ಅಡೆತಡೆಗಳು, ಹಣಕಾಸಿನ ಮೋಸ, ಹಾಕಿದಂಥ ಬಂಡವಾಳದಲ್ಲಿ ತೊಂದರೆ ತಾಪತ್ರೆಗಳು, ಇದೆಲ್ಲವೂ ಕಾಣುವಂಥ ವಾತಾವರಣಗಳು Makara ರಾಶಿಯವರಿಗಿರುತ್ತೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ನೀವೇನು ವ್ಯವಹಾರಗಳನ್ನು ಮಾಡ್ಬೋದು, ಎಲ್ಲಿ ನಿಮ್ಗೆ ನಷ್ಟ ಆಗಲ್ಲ ಅಂತ ಹೇಳಬೇಕು ಅಂತಂದರೆ ಭೂಮಿಯನ್ನು ಖರೀದಿ ಮಾಡಿ, ನಿಮಗೆ ನಷ್ಟ ಆಗೋದಿಲ್ಲ. ಹೊರಗಡೆ ಅದರ ಹೂಡಿಕೆಯನ್ನು ಮಾಡಿ, ನಿಮಗೆ ನಷ್ಟ ಆಗೋದಿಲ್ಲ. ಮನೆಯನ್ನು ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡಿ, ನಿಮಗೆ ನಷ್ಟ ಆಗೋದಿಲ್ಲ. ಹೊಸದೊಂದು ಕೆಲಸವನ್ನು ಆರಂಭವನ್ನು ಮಾಡಿ, ನಿಮಗೆ ಅದು ಕಷ್ಟ ಕಷ್ಟ ತಂದು ಕೊಡೋದಿಲ್ಲ. ಅದನ್ನು ಬಿಟ್ಟು ನೀವು ಹಣಕಾಸಿನ ಯಾರಿಗಾರು ಕೊಡ್ತೀನಿ, ಹಣಕಾಸಿನ ಲೇವಾದೇವಿ ವ್ಯವಹಾರಗಳನ್ನು ಮಾಡ್ತೀನಿ ಅನ್ನೋ ಆ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗಿ ನೀವು ನಷ್ಟಕ್ಕೆ ಹೋಗ್ತೀರಿ, ಖಂಡಿತವಾಗಿ ನಿಮಗೆ ಅದರಿಂದ ಮೋಸಕ್ಕೆ ಹೋಗ್ತೀರಿ. ಅದನ್ನು ನಿಮಗೆ ನಾಳೆ ದಿನ ಅದೇ ನಿಮಗೆ ಮಾರಕವಾಗುತ್ತೆ, ಶತ್ರು ಬಾಧೆಗಳು ಅಲ್ಲಿಂದಲೇ ಸೃಷ್ಟಿಯಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಇವತ್ತು ಮಿತ್ರನಾಗಿದ್ದಂಥವನು ನಾಳೆಗೆ ಶತ್ರುವಾಗುವಂಥದ್ದು. ಇವತ್ತು ಮಿತ್ರನಾಗಿದ್ದ ಹಣಕಾಸಿನ ವ್ಯವಹಾರಗಳನ್ನು ಮಾಡಿಕೊಂಡು ನಾಳೆ ದಿನ ಅವನೇ ನಮಗೆ ಶತ್ರು ಆಗಿಬಿಟ್ಟ, ಅವನಿಂದಲೇ ನಮಗೆ ತೊಂದರೆ ತಾಪತ್ರಗಳು, ಅವನೇ ನಮಗೆ ಮಾರಕನಾಗಿದ್ದಾನೆ ಎನ್ನುವಂಥ ವಾತಾವರಣಗಳು ಉಂಟಾಗುತ್ತೆ. ಅದಕ್ಕೆ ಬಗ್ಗೆ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ನಿಮಗೆ ಯೋಗ ಚೆನ್ನಾಗಿರುವಂಥದ್ದು, ನಿಮ್ಮ ಆಲೋಚನೆ ಮಾಡುವಂಥ ಶಕ್ತಿ, ಬುಧಾದಿತ್ಯ ಯೋಗದಲ್ಲಿರುವಂಥದ್ದು, ಇವೆಲ್ಲವೂ ಸಹ ನಿಮಗೆ ಅನುಕೂಲಕರವಾದಂಥ ವಾತಾವರಣ. ಆಲೋಚನೆ ಮಾಡಬೇಕಾದ್ರೆ ಒಂದಲ್ಲ ಎರಡು ಸಲ ಯೋಚನೆ ಮಾಡಿ, ಅದು ನಿಮಗೆ ಅನುಕೂಲವಾಗುತ್ತೆ. ಭೂಮಿ ಮನೆ ಕಟ್ಟಿ ಚೆನ್ನಾಗಿದೆ, ಕೀರ್ತಿ ಅಭಿವೃದ್ಧಿ ಆಗುತ್ತೆ. ಉತ್ತಮವಾದಂತಹ ವ್ಯಕ್ತಿಗಳನ್ನು ನೀವು ಆರಿಸ್ಕೊಳ್ಳಿ, ಅವ್ರ ಜೊತೆ ವ್ಯವಹಾರಗಳನ್ನು ಮಾಡಿ. ಕುಹಕ ಮನಸ್ಸುಗಳಿರುವಂಥದ್ದು, ಕುಹಕ ವ್ಯಕ್ತಿಗಳು, ಸ್ವಲ್ಪ ಮಾರಕವಾದಂಥ ವ್ಯಕ್ತಿಗಳ ಜೊತೆಯಲ್ಲಿ ಜಾಸ್ತಿ ವ್ಯವಹಾರಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅದ್ರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ಜೊತೆಯಲ್ಲಿ 7.5 ಮುಕ್ತಾಯವಾಗಿರೋದ್ರಿಂದ ನಿಮಗೆ ಯಾವಾಗಲೂ ಶನಿ ಉಪಾಸನೆಗಳನ್ನು ಮಾಡಿ, ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯಗಳನ್ನು ಗಳಿಸ್ಕೊಳ್ಳಿ. ಜೊತೆಯಲ್ಲಿ ನೋಡಿ, ಇದೇ ಸಂದರ್ಭದಲ್ಲಿ ಇದೇ ತಿಂಗಳು ನಿಮಗೆ ಪಿತೃಪಕ್ಷ ಅಂತ ಬರುತ್ತೆ. ದೊಡ್ಡವರ ಹಿರೀಕರ ಆರಾಧನೆ, ಹಿರೀಕರ ಉಪಾಸನೆ, ಹಿರೀಕರ ಸ್ಮರಣೆ ಮಾಡುವಂಥದ್ದು, ಅವರ ಆಶೀರ್ವಾದವನ್ನು ಪಡೆಯುವಂಥದ್ದು, ಹಿರಿಯರ ಒಂದು ಪೂಜೆ ಪುನಸ್ಕಾರಗಳನ್ನು ಅಥವಾ ಕಾಲವಾದಂಥವರ ಎಡೆ ಪೂಜೆಗಳನ್ನು ಮಾಡಿ ಒಂದು 4 ಜನ ಕರೆದು ಅವರ ಹೆಸರಿನಲ್ಲಿ ಊಟ ಹಾಕುವಂಥದ್ದು, ಅವ್ರಿಗೆ ಎಳ್ಳು ತರ್ಪಣಗಳನ್ನು ಬಿಡುವಂಥದ್ದು, ಸಪಿಂಡೀಕರಣಗಳನ್ನು ಮಾಡುವಂಥದ್ದು, ಯಾವುದಾದ್ರು ಧರ್ಮಕ್ಷೇತ್ರಗಳಿಗೆ ಹೋಗಿ ಅವರ ಹೆಸರಲ್ಲಿ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಪ್ಪ ಅಂತ ಒಂದು ಉಪಾಸನೆ ಮಾಡಿಸುವಂಥದ್ದು, ಇದೆಲ್ಲವೂ ಸಹ Makara ರಾಶಿಯವರು ಮಾಡೋದ್ರಿಂದ ಭಗವಂತನ ಅನುಗ್ರಹ ಜೊತೆಯಲ್ಲಿ ಹಿರೀಕರ ಅನುಗ್ರಹವೂ ನಮಗೆ ಆಗುತ್ತೆ, ಇನ್ನೂ ಅನುಕೂಲಕರವಾದಂಥ ವಾತಾವರಣ ನಿಮಗೆ ಸಿಗುತ್ತೆ ಅಂತ ಈ Makara ರಾಶಿಯವರಿಗೆ ಹೇಳ್ಬೋದು. Makara ರಾಶಿ ಅಧಿಪತಿ ಬಂದು ಶನಿನೇ ಆಗಿರ್ತಾರೆ. ಶನಿಯ ಉಪಾಸನೆ ಮಾತ್ರ ಬಿಡಬೇಡಿ, ಹನುಮಂತನ ಉಪಾಸನೆಯನ್ನು ಬಿಡಬೇಡಿ. ಅದು ಎಷ್ಟು ನೀವು ಮಾಡ್ತೀರಿ ಅಷ್ಟು ನಿಮಗೆ ಪ್ರಗತಿ, ಅಷ್ಟು ನಿಮಗೆ ಲಾಭ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.